ಪ್ರೇಮಾಸ್ ಕಿಚನ್ ಕ್ರೋನಿಕಲ್ಸ್ಗೆ ಸ್ವಾಗತ. ನೋಡಿ, ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಬಟಲ್ ಕೊಡದಿಲ್ಲಿ ಬಜ್ಜಿ ಮಾಡ್ತಾ ಇದ್ದೀನಿ. ಬಟಲ್ ಕೊಡಿಂದ ಪದಾರ್ಥ ಮಾಡ್ತೀವಿ, ಗೊಜ್ಜು ಮಾಡ್ತೀವಿ. ನೋಡಿ, ಇಲ್ಲಿ ಇವತ್ತು ನಾನು ಬಜ್ಜಿ ಮಾಡಿ ತೋರಿಸ್ತಾ ಇದ್ದೀನಿ ಬಟಲ್ ಕೊಡೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಮನೇಲಿ ಟ್ರೈ ಮಾಡಿ. ಈಗ ಜಿಟಿ ಜಿಟಿ ಮಳೆ ಬರುವಾಗ ಈ ಥರ ನಾವು ಗರಿ ಗರಿಯಾಗಿ ಬಟಲ್ ಕೊಡು ಬಜ್ಜಿ ಮಾಡ್ಕೊತೀನಿ. ಬಟಲ್ ಕೊಡು ಅಂದರೆ ನಾವು ಉತ್ತರ ಕರ್ನಾಟಕದ ಸೈಡು ಇದಕ್ಕೆ ಪಡವಲ್ಕಾಯಿ ಅಂತಲೂ ಕರಿತೇವೆ. ದಕ್ಷಿಣ ಕನ್ನಡ ಕರಾವಳಿ ಸೈಡ್ ಇದಕ್ಕೆ ಬಟಲ್ ಕೊಡ ಅಂತ ಹೇಳ್ತಾರೆ. ಎರಡನ್ನೂ ನಾನು ಇಲ್ಲಿ ಹೇಳಿದ್ದೇನೆ. ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪಡವಲ್ಕಾಯಿ ಬಜ್ಜಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್ ಇವತ್ತು. ಪಡವಲ್ಕಾಯಿ ಅಂದರೆ ಬಟ್ಟಲ್ ಕೊಡು. ನೋಡಿ, ಇಲ್ಲಿ ಕಡಲೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಅದಕ್ಕೆ ಕಡಲೆ ಹಿಟ್ಟು ನಿಮಗೆ ಎಷ್ಟು ಮಾಡ್ತಾ ಇದ್ದಿರಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಒಂದಿಷ್ಟು ಹಾಕ್ಕೊಂಡಿದ್ದೀನಿ, ಒಂದು 4 ಟೇಬಲ್ ಸ್ಪೂನಷ್ಟು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತೇನೆ. ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಓಂಕಾಳು ಹಾಕ್ತಾಯಿದ್ದೀನಿ. ಓಂಕಾಳು ಹಾಕಬೇಕು, ಯಾಕೆಂದರೆ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಅದು ಓಂಕಾಳು ಹಾಕಿದರೆ ಒಳ್ಳೆಯದು ಫ್ರೆಂಡ್ಸ. ನೋಡಿ, ಇದಕ್ಕೆ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಚಿಲ್ಲಿ ಪೌಡರು ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರನ್ನ ಹಾಕಿದ್ದೀನಿ. ನೋಡಿ, ಇದನ್ನು ಒಂದು ಸತಿ ನಾನು ಹಾಗೆ ಮಿಕ್ಸ್ ಮಾಡ್ಕೋತೀನಿ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಬಟ್ಟಲು ಕೊಡೋದು ಬಜ್ಜಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ಬಟ್ಟಲು ಕೊಡೋದು ಪದಾರ್ಥ ಅದು ಅಷ್ಟೇ ಅಲ್ಲ. ನೋಡಿ, ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ತೇನೆ ನಾನು. ಬಜ್ಜಿ ಹಿಟ್ಟು ಯಾವ ಹದಕ್ಕೆ ನಾವು ಕಲಿಸ್ತಿಲ್ಲ ಅದಕ್ಕೆ ಆ ಥರ ಕಲಿಸ್ಕೊಳ್ಳಿ. ನೋಡಿ, ಈ ಥರ ಇನ್ನೂ ಸ್ವಲ್ಪ ನೀರು ಹಾಕ್ತೀನಿ. ನೀರು ಹಾಕಿ ಇದನ್ನೆಲ್ಲ ನಾನೀಗ ಚೆನ್ನಾಗಿ ಕಲಿಸ್ಕೊತೀನಿ. ನೋಡಿ, ಈ ಹದದಲ್ಲಿ ನಾನೀಗ ಕಲಸಿ ಇಟ್ಕೋತೇನೆ. ಇದಕ್ಕೆ ಸೋಡಾ ಪುಡಿದೇನು ಹಾಕಬೇಡಿ. ಈ ಥರ ಕಟ್ಕಟ್ಟಾಗಿ ಹಿಟ್ಟು ಬೀಳಬಾರ್ದು, ಈ ಥರ ಇದ್ದರೆ ಸಾಕು ನಮಗೆ. ಈಗ ಬಟ್ಟಲು ಕೊಡೋಣ ಕಟ್ ಮಾಡ್ಕೊತೀನಿ. ನೋಡಿ, ಇಲ್ಲಿ ಒಂದು ಬಟ್ಟಲು ಕೊಡೋಣ ನಾನು ತೊಗೊಂಡಿದ್ದೇನೆ. ಅದನ್ನು ಎಲ್ಲ ಕ್ಲೀನ್ ಮಾಡಿ ತೊಳೆದು ನೋಡಿ, ಈ ಸೈಜಲ್ಲಿ ಹೀಗೆ ತುಂಬ ದಪ್ಪನೂ ಬೇಡ, ತುಂಬ ತೆಳುವೂ ಬೇಡ, ಆ ಥರ ಕಟ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಒಳಗಡೆದು ಎಲ್ಲ ಇದನ್ನ ತೆಗಿಬೇಕಾಗತ್ತೆ. ಬೀಜ ಇರುತ್ತೆ ಇದರ ಒಳಗಡೆ, ಬೀಜ ಇರಬಾರ್ದು. ಅದಕ್ಕಾಗಿ ಎಳೆದಿದ್ದರೆ ಹಾಗೆ ತಗೊಳ್ಳಿ. ಇದರಲ್ಲಿ ಎಳೆದಿದೆ, ಜಾಸ್ತಿ ಏನು ಬೀಜ ಇಲ್ಲ, ದಪ್ಪ ಬೆಳೆದಿಲ್ಲ ಬೀಜ. ಇದೇ ಥರ ನಾನೀಗ ಕಟ್ ಮಾಡಿ ಇಟ್ಕೋತೇನೆ. ಈಗ ಬಟ್ಟಲು ಕೂಡ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಈ ಸೈಜಲ್ಲಿ. ಈಗ ಎಣ್ಣೆ ಕಾಯ್ಲಿಕ್ಕೆ ಇಡ್ತೇನೆ. ನೋಡಿ, ಇಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆ ಇಟ್ಟಿದ್ದೇನೆ ಗ್ಯಾಸ್ ಮೇಲೆ. ಅದಕ್ಕೆ ನಮಗೆ ಎಷ್ಟು ಬೇಕು ನೋಡಿ ಅಷ್ಟು ಎಣ್ಣೆನ ಹಾಕ್ಕೊಂಡಿದ್ದೇನೆ. ನೋಡಿ, ಎಣ್ಣೆ ಕೂಡ ಕಾದಿದೆ. ನಾವು ಒಂದೊಂದೇ ಬಟ್ಟಲು ಕೂಡ ತೊಗೊಂಡು ಈ ಥರ ಏನು ಹಿಟ್ಟು ಕಲಿಸಿಟ್ಟಿದ್ವಿ ನೋಡಿ, ಅದರಲ್ಲಿ ಫುಲ್ಲು ಅದ್ಕೊಂಡು ಈ ಥರ ನಾವು ಇದನ್ನು ಮಾಡಿ ಬಿಡಬೇಕಾಗತ್ತೆ. ನೋಡಿ, ಒಂದೊಂದಾಗೆ ಎಷ್ಟು ಹಿಡಿತಾವೋ ಅಷ್ಟನ್ನು ನೀವು ಎಣ್ಣೆಯಲ್ಲಿ ಬಿಟ್ಕೊಳ್ಳಿ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು ಕೂಡ. ಈ ಥರ ಬಜ್ಜಿ ಮಾಡ್ಕೊಂಡು ತಿನ್ನೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ. ಈ ಥರ ಜಿಟಿ ಜಿಟಿ ಮಳೆ ಬರುವಾಗ ಸೂಪರಾಗಿರುತ್ತೆ. ನೋಡಿ, ಎಷ್ಟು ಹಿಡಿತು ಅದರಲ್ಲಿ ನೀವು ಅಷ್ಟನ್ನು ಹಾಕ್ಕೊಳ್ಳಿ.
ನಾನು 4 ಹಾಕಿದ್ದೇನೆ ನೋಡಿ. ಈಗ ತಿರುಗಿಸಿ ಹಾಕ್ತೇನೆ ಒಂದು 2 ನಿಮಿಷ ಆದಮೇಲೆ. ನೋಡಿ ಎಷ್ಟು ಚೆನ್ನಾಗಿ ಬಟ್ಟಲು ಕೊಡು ಯಾವಾಗಲೂ ನಾವು ಪದಾರ್ಥ ಮಾಡ್ಕೊಂಡು ತಿಂತೀವಿ. ಕೋಡ್ಬಳೆ ಥರ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವಲ್ಲ. ಈ ಸೈಡು ಚೆನ್ನಾಗಿ ಕರೀಲಿ. ನೋಡಿ ಬಟ್ಟಲು ಕೊಡು ಬಜ್ಜಿ ಈಗ ಕರೆಕ್ಟಾಗಿ ಎರಡು ಸೈಡು ಚೆನ್ನಾಗಿ ಬೆಂದಿದ್ದಾವೆ ಫ್ರೆಂಡ್ಸ. ಈಗ ನಾನು ತಕ್ಕೊಂಡ್ಬಿಡ್ತೇನೆ ಇವನ್ನ. ನೋಡಿ, ಈ ಥರ ಎಣ್ಣೆ ಬಸ್ಕೊಂಡು ತಕ್ಕೊಳ್ಳಿ, ಇಲ್ಲಾಂದರೆ ಎಣ್ಣೆ ಜಾಸ್ತಿ ಉಳಿದು ಬಿಡುತ್ತೆ ಅದು. ನೋಡಿ, ಈ ಥರ ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ಬಿಡ್ತೇನೆ ನಾನು. ನೋಡಿ, ಈಗ ಉಳಿದಿರೋದು ಕೂಡ ನಿಮಗೆ ಮಾಡಿ ತೋರಿಸ್ತೇನೆ ನಾನು. ಎಷ್ಟು ಸಖತ್ತಾಗಿ ಬಂದಿದ್ದಾವೆ. ಉಳಿದಿರೋಂಥದ್ದು ಕೂಡ ಮಾಡಿ ತೋರಿಸ್ತೇನೆ. ನೋಡಿ, ಬಟಲ್ ಕೊಡು ಬಜ್ಜಿ ತುಂಬ ಚೆನ್ನಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ. ನೋಡಿ, ಇಲ್ಲಿ ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತೇನೆ. ಸಖತ್ತಾಗಿ ಬಂದವು ಗರಿ ಗರಿಯಾಗಿ. ನೋಡಿ, ಎಷ್ಟು ಸಾಫ್ಟಾಗಿ ಮೇಲ್ಗಡೆ ಗರಿ ಗರಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬಂದಿದ್ದಾವೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ.